ನಾನು ಡೆತ್ ಕ್ಲೇಮ್ ಆದ್ರಷ್ಟೇ ಎಲ್ಲ ಇದನ್ನು ಮಾಡ್ತೀನಿ ಅನ್ನಕತ್ತಾರೆ ರೀ ಅವ್ರು. ಮತ್ತು ನಾವು ಸತ್ತರೆ ಎಲ್ಲ ಮತ್ತು ಮನ್ನಾಗಿ ಬಿಡ್ತೈತಿ, ಯಾಕಂದ್ರೆ ನಮ್ಮ ಹೆಸ್ರಲ್ಲೇ ಐತ್ರಿ ಅದು ಸಾಲ, ನಮ್ಮ ಹೆಸ್ರಲ್ಲೇ ಐತ್ರಿ. ಹಂಗಾಗಿ ನಾವು ಏನಾರು ಮಾಡಿ ನಾನು ಸತ್ತರೆ ಎಲ್ಲ ಮನ್ನಾಗಿ ಬಿಡ್ತೈತಲ್ಲ ಅನ್ನೋ ಸಂಕಟ ರೀ ನಮ್ಗೆ. ಮಕ್ಳಾರು ಚಂದಾಗಿರ್ತಾವಲ್ಲ, ಹಂಗಾಗಿ ಸುಮ್ಮನೆ ಆ ನಿರ್ಧಾರ ತೊಗೊಂಡ್ರಿ ನಾನು. ನಮ್ಮ ಮನ್ಯಾಗ ನಮ್ಮ ದೊಡ್ಡಮ್ಮಾರು ನಮ್ಮ ಅಣ್ಣಾರು ಎಲ್ಲರೂ ಬಂದು ಆಮೇಲೆ ಅವ್ರು ಬಂದು ಬೈದಿಂದ ಅವಾಗ ಈ ಕಡೆ ಇತ್ತಾಗ ಕರ್ಕೊಂಬಂದಾರಿ. ಮತ್ತು ಅಲ್ಲಿ ಬಿಟ್ಟರೆ ಏನಾರು ಮಾಡ್ಕೊಂತಾಳೆ ಆಕಿ ಅಂಥೇಳಿ ಆ ಕಡೆ ಇತ್ತ ಕಡೆ ಕರ್ಕೊಂಬಂದು ಇಲ್ಲೇ ಇಟ್ಕೊಂಡು ಅದ ಹೊರಗೆ ಬರ್ರಿ ನೀವು ಕದ ಹಾಕ್ಕೊಂಡು ಹೊಕ್ಕೀವಿ ಅಂದ್ರಿ ಅವರು.
ಹ್ಞೂ ಹ್ಞೂ
ಹೊರಗೆ ನೀವು ಹಾಕ್ಕೊಂಡು ಹೋಗ್ರಿ ಅಂದೆ ರೀ ನಾನು.
ಹ್ಞೂ ಹ್ಞೂ
ನಾವು ಒಳಗೆ ಇರ್ತೀವಿ, ನೀವು ಕದ ಹಾಕ್ಕೊಂಡು ಹೋಗ್ರಿ.
ಹ್ಞೂ. ಯಾವ ಆಗಿದ್ದು ಯಾವಾಗಮ್ಮ ಇದು?
ಈಗ ಒಂದು ನಾವು ಅವರು ಇದನ್ನು ಮಾಡಕತ್ತಿಂದ ಬಂದ್ಬಿಟ್ಟಿರಿ ನಾವು ಈ
ಅಲ್ಲ,
ಬಂದು ಬಿಟ್ಟಾರ
ಕಡೆ.
ಎಷ್ಟು ದಿವಸ ಆತು ಈಗ?
ಈಗ 4 ತಿಂಗಳು ಆತ್ರಿ ಅಲ್ಲಿ ಬಂದು
ಬಂದಿಲ್ಲ ರೀ. ಅದು
4 ತಿಂಗಳು.
ನಾವು.
4 ತಿಂಗಳು ಆಯ್ತು.
ಕೆರೆ ಕೆರೆ ಬೆಳಕ್ ಹೊಂಟಿದ್ರು. ನಾವು ಹಿಡ್ಕೊಂಡು ಜೋಪಾನ ಮಾಡ್ಕೊಂಡು ಇಲ್ಲೇ ದುಡ್ಕೊಂತ ತುಂಬ್ಕೊಂತ ಹೋರ ಅಂತ ಹೇಳಿಂದ ಜಗ್ ಮಂದಿ ಬಂದಿದ್ರು.
ಹ್ಞೂ
ಅವ್ರು ಬೆಗಳ ಕಡ್ಬಿಟ್ರೆ ಜಲ್ ಮಾಡಿಬಿಟ್ರೆ ಹಂಗೆ ಬಿದ್ದಿರ ಅವ್ರು ಗುಂಪಿನವ್ರು.
ಹ್ಞೂ.
ಜಗ್ಗ ಬೈದ್ರು ಬಿಡ್ರಿ ಅವರೆಲ್ಲ.
ಧರ್ಮಸ್ಥಳ ಸಂಘನವರು
ಈಗ ನಾವು
ನೀವಮ್ಮ?
ಆಮೇಲೆ
ನಮ್ಮ ದೊಡ್ಡಮ್ಮ ರೀ, ನಮ್ಮ ಅವ್ವಾರ ತಾಯಿ ರೀ, ನಮ್ಮ ಅವ್ವಾರ ಅಕ್ಕ ರೀ.
ಬಗನಾಗ ಇದು ಕಂಪ್ಲೇಂಟ್ ಕೊಟ್ಟಿದ್ರೆ ಹೋಗಿದ್ರಿಲ್ರಿ ಅವ್ರು ಇಟ್ಟರು. ಸರ್ ಸುಮ್ಮನೆ ನಿಂತಾರೆ, ಅಷ್ಟು
ಹಾಂ, ಇಲ್ಲೇ ಇರ್ತಾರೆ, ಇವರ ಕರ್ಕೊಂಡು ಬಂದಾರ ನಮ್ಗೆ.
ಅವ್ನು ಸರ್ ನಕ್ಕೊಂತಿದ್ದೀನಿ
ದೂರ ನಿಂದಿರ್ತಾರೆ ಅವ್ರು.
ಹ್ಞೂ
ಅವ್ರ ಹೆಣ್ಮಕ್ಳನ್ನ ಬಿಟ್ಟು
ನಾವು ಅದು ಕಂತು ಕಟ್ಟಿ ಒಂದು ಇದು ಚೈತನ್ಯ ಸಂಘ ಅಂತ ಅದ್ರಾಗ ಒಂದು 50,000 ತಗೊಂಡಿದ್ವಿ ರೀ.
ಮಗನ ಜನ್ಮ ಇಲ್ಲಿ ಹೋದ್ರೆ ಏನು ಮಾಡ್ಬೇಕ್ರಿ ಸರ್ ಹೇಳ್ರಿ ನೀವು?
ಹ್ಞೂ.
ಅದು ಆವಾಗ್ಲಿದ್ದಾನೆ ಐತ್ರಿ.
ಜನ್ಮ ಹೋದ್ರೆ ಏನು ಹಿಡ್ಕೋಬೇಕು?
ಈಗ ಅದು ಒಂದು ಸ್ವಲ್ಪ ಕಂತು ಕಟ್ಟಿದ ಕಂತು ಹೋಗೋದು ಸ್ವಲ್ಪ ಲೇಟ್ ಆಗಿತ್ತು ರೀ ಅದು. ಈಗ ಇದನ್ನು ಹಾಕಿದ್ರು ಮಕ್ಳು ಸಾಲಿ ಸತ್ಯ ಅದು ಎಟ್ಟಿ ನೋಡ್ರಿ.
ಮಾಡಿಸ್ಕೊಡ್ಲಿಲ್ಲ ಅವರು. ನಾವು ಬಡ ಬಡ ಇವರು ಬಾವಿ ಬೀಳಕ್ಕೆ ಹೋದ್ರಿ ಸರ್ 4 ತಿಂಗಳು
ಬಂದ್ಬಿಟ್ಟಿರಿ ಮತ್ತು ಅವ್ರ ಕಾಟಕ್ಕೆ ರೀ. 4 ತಿಂಗ್ಳು ಅಲ್ಲೇ 5ನೇ ತಿಂಗಳು ರೀ.
ಎಷ್ಟು ತೊಗೊಂಡಿದ್ರಮ್ಮ ಸಾಲ?
ಅವ್ರ 3 ಲಕ್ಷ ರೀ.
ಈಗ ಎಷ್ಟು ತುಂಬಿರಿ?
ಇದು 1.5 ವರ್ಷ ಆಯ್ತು ಸರ್.
ಎಷ್ಟು ಎಷ್ಟು
ಅಮೌಂಟ್?
ಯಾರು ಹಿಂಗಾಗಿ ನಿಮ್ಮ ಫೋನ್ ಸಿಗ ಸರ್, ನೀವು ಪಿಕಪ್ ಆಗ್ಲತ್ತಾರ ಅವರು ಹುಡುಗರು ಅಂತ.
ಕೈ ಮುರಿದಾಗ ಡೆತ್ ಕ್ಲೈಮ್ ಆದ್ರೆ ಅಷ್ಟೇ ಕೊಡ್ತಾರಂತ್ರಿ ಅವರು. ಇನ್ಸೂರೆನ್ಸ್ ಮಾಡಿದ್ರಲ್ರಿ.
ಹ್ಞೂ.
ನಾವು ಹಂಗಾರ ಹಿಂಗಾಗೈತ್ರಿ ಅಂತೇಳಿ ಅಂದ್ರಿ. ಡೆತ್ ಕ್ಲೈಮ್ ಆದ್ರೆ
ಈಗ ನಾವು ತೊಗೊಂಡಿವಿ ಕಟ್ತೀವಿ ನಿಮ್ಗೆ ಇಲ್ಲ ಅಂತ ಅಂದಿಲ್ಲ ಅಂತ ಹೇಳಿದ್ರು ಕೇಳಿಲ್ಲ ರೀ. ಮಂದಿ ಒಳಗೆ ಬಂದು ಆಸೆ ಮಾಡೋದು ರೀ, ಆಸೆ ಥರ ಮಾಡೋದು.
ಆಮೇಲೆ ಧರ್ಮಸ್ಥಳ ಸಂಘದವ್ರು ಹಂಗೆ ಮಾಡಿದ್ರಿ. ಇಲ್ಲಿ ಬಂದು ಒಂಥರ ಅವಾಚ್ಯ ಶಬ್ದ ಬೈಯಾಕತ್ತಿರ್ರಿ ಅವರು. ಅಲ್ಲಿ ಅದ್ರಾಗ ತೊಗೊಂಡಿರಿ ನಾವು ಮನೆ ಕಟ್ಟೋ ಸಂಬಂಧ. ಮತ್ತು ಹೊಳ್ಳಿ ಕೇಳಕ್ಕೆ ಹೋದ್ರೆ ಮೊದ್ಲಕ್ಕೆ ಗೊತ್ತಾಗಲಿಲ್ಲ ನಮ್ಮ ನಿಮ್ಗೆ ಅಂತ ಅಂದ್ರಿ.
ಹಾಂ ಹಾಂ.
ಆಮೇಲೆ ಈಗ ಎಲ್ಲ ಹಂಗಾರೆ ಕ್ಲಿಯರ್ ಮಾಡಿದ್ರತ್ತಂತೇಳಿ ಮನೆ ಬಡ್ಡ್ಯಾಗ ಹಾಕಿ ಕ್ಲಿಯರ್ ಮಾಡಿದ್ರತ್ತಂತ ಹೋದಿರಿ ನಾವು.
ಹ್ಞೂ ಹ್ಞೂ.
2.5 ಲಕ್ಷ ಹಾಕಂದ್ರಿ ಅವ್ರು.
ಹಾಂ.
ನಮ್ಮದು ಇದು 1.5 ವರ್ಷಕ್ಕೆ ರೀ, ಇನ್ನೂ 6 ವರ್ಷ ಮಾಡ್ಯಾರ ರೀ ಅವ್ರು.
ಎಷ್ಟು ವರ್ಷಕ್ಕೆ ರೀ? 1.5 ವರ್ಷಕ್ಕೆ 90,000 ಬಿಡ್ರಿ.
ಹ್ಞೂ ರೀ.
ಹ್ಞೂ, ಅದ ರೇಟ್ ಬಡ್ಡಿ.
ಅಂದ್ರೆ ಒಂದು ತಿಂಗಳ ನಾವು ಕಂಟಿನ್ಯೂ ಸರ್, 1.5 ತಿಂಗಳ ನಾವು ಕಟ್ಟಿಲ್ಲ ರೀ. ನಮ್ಗೆ ಅದನ್ನ ಎಲ್ಲಿ ಹೋದರೂ ಬಿಡಲಿಲ್ಲ ಸರ್ ಅವರು. ನನಗೆ ಮಿಷಿನ್ ಭಾಳ ಕಟ್ಟಾಗಿ ಸರ್, ಆರಾಮಿಲ್ಲ ರೀ, ಹಿಂಗಾಯ್ತು ಪ್ರಾಬ್ಲಮ್ ಅಂತ ಕೇಳಿದ್ರು ಕೇಳಿಲ್ಲ. ಎಷ್ಟೇ ನಾನು ನೋಟಿಸ್ ಹಚ್ಚಿದ್ರಿ ಸರ್ 3-4.
ಹಾಕಿದ್ರಿ, ನೋಟಿಸ್ ಹಚ್ಚಿದ್ರಿ.
ಹ್ಞೂ.
ಆಮೇಲೆ ಮತ್ತೊಂದು ಕಂತು ತುಂಬಿಂದ ತೆಗೆದು ಹೋಗಿದ್ರಿ.
ನಾವು ಇರ್ಲಾರ್ದು ಮನ್ಯಾಗ ದಾರಿ
ನೀವು ನೀವು ಸುಣ್ಣ ಹೊಡ್ಸೋದು, ಅವ್ರು ಸಿಕ್ಕ ಹೊಡೆದ್ರೆ ನೀವು ಸುಣ್ಣ ಹೊಡ್ಸೋದು.
ಇಲ್ಲ ರೀ ಅವರು ಅದು ಹಚ್ಚೋದು ಬೇಕಾ ಸರ್.
ಅವ್ರು ಮತ್ತೆ ಹಗಲೇ ಬಗಲೇ ಬಂದು ನಮಗೆ ಟಾರ್ಚರ್ ಮಾಡಬಾರ್ದಲ್ರಿ.
ಮನೆಗೆ ಮತ್ತೆ ದಿನ ಒಟ್ಟು ಕುಂದ್ರದ ಸರ್ ಅವರು. ನಾನು ಕೆಲ್ಸದ ಮ್ಯಾಗ ಹೋಗಿಲ್ಲ ರೀ.
ಬೆಳಗ್ಗೆ ಬಂದ್ರಂದ್ರೆ ಇಲ್ಲಿ ಕೆಲಸ ಮನ್ಯಾಗಿದ್ರೆ ಹೋಗಿ ಟಾರ್ಚರ್ ಮಾಡೋರಿ ಅವ್ರು.
ಆ ಬಿಲ್ಡಿಂಗ್ ಮ್ಯಾಗ ನಮ್ಗೆ 8 ಗಂಟೆ ಆಗಲಿ ಸರ್. ಅವರು ಒಂಥರ ರೌಡಿ ಜನ ಹೆಂಗೆ ಬೆನ್ನತ್ತಾರೆ ರೀ, ಆ ಥರ ಬೆನ್ನತ್ತಿ ನನಗೆ ಫಾಲೋ ಮಾಡಕ್ಕೆ ಕುಂತ್ರು.